Jungle. Audio Jungle.
ಗ್ರೀನ್ ಕಿಷ್ಕಿಂದ ಸೇವಾ ಕಿಷ್ಕಿಂದಾದ ಡಿ ಸಿಂಧೂರವರು ಪರಿಸರ ಜಾಗೃತಿಯ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ತಮ್ಮ ಗ್ರೀನ್ ಕಿಷ್ಕಿಂದ ಸೇವಾ ಕಿಷ್ಕಿಂದಾದ ವತಿಯಿಂದ ಪರಿಸರ ಉಳಿಸಿ ನಾಡು ಉಳಿಸಿ ಎಂದು ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದಾಳೆ. ಮಳೆ ಆರಂಭವಾದ ಹಿನ್ನೆಲೆಯಲ್ಲಿ ವರ್ಷದ ಮೊದಲ ವನಮಹೋತ್ಸವದ ಅಂಗವಾಗಿ ಹಾಗೂ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಕೆ ವೆಂಕಟೇಶ್ ಬಾಬುರವರ ಜನ್ಮದಿನದ ಅಂಗವಾಗಿ ಐತಿಹಾಸಿಕ ಅಂಜನಾದ್ರಿಯ ಬೆಟ್ಟದ ಆವರಣದಲ್ಲಿ ಸಸಿಗಳನ್ನು ನೆಡಲಾಯಿತು.
ಮಹತ್ವದ ದಿನ ಹಾಗೂ ನನ್ನ ಸ್ನೇಹಿತ, ಒಂದು ಆತ್ಮೀಯ ಮತ್ತು ಪರಿಸರ ಕಾಳಜಿ ಇರ್ತಕ್ಕಂಥ ನನ್ನ ಸ್ನೇಹಿತ, ಯಾವಾಗಲೂ ಹಸನ್ಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ನೋಡಿ ಇವತ್ತು ಪರಿಸರದ ದಿನಾಚರಣೆ, ಇವತ್ತು ಬಾಬು ಅವರ ಒಂದು ಹುಟ್ಟುಹಬ್ಬ ದಿನವನ್ನು ನಾವು ಪರಿಸರವನ್ನು ಸಸಿ ನೆಡೋದ್ರ ಮೂಲಕ ಆಚರಣೆ ಮಾಡೋಣ. ಗ್ರೀನ್ ಕಿಷ್ಕಿಂದ ಸೇವ್ ಕಿಷ್ಕಿಂದ ಒಂದು ನಮ್ಮ ಸಿಂಧು ಜೊತೆ ಸೇರ್ಕೊಂಡು ಇವತ್ತಿನ ದಿನ ಪರಿಸರ ದಿನಾಚರಣೆ ಮಾಡ್ತಿರೋಂಥದ್ದು ಭಾಳ ಸಂತೋಷದ ವಿಷಯ. ಹೀಗೆ ಮರಗಳು ಹೇಗೆ ಬೆಳೀತಾವೆ, ಅದೇ ಅದೇ ಥರನೇ ನೆರ ಮರಗಳು ಹೇಗೆ ಬೆಳೆದು ನೆರಳಾಗ್ತಾವೆ, ಅದೇ ಥರನೇ ನಮ್ಮ ಬಾಬು ಅವರು, ಡಾಕ್ಟರ್ ಬಾಬು ವೆಂಕಟೇಶ್ ವೆಂಕಟೇಶ್ ಅವರು ಬೆಳೆದು ಎಲ್ರಿಗೂ ನೆರಳಾಗಲಿ ಅಂತಂದೇಳಿ ಇವತ್ತಿನ ದಿನ ಈ ಒಂದು ಹನುಮಂತನ ಸನ್ನಿಧಿಯಲ್ಲಿ ದೇವರ ಕೃಪೆಯಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತಂದೇಳಿ ಕೇಳ್ಕೊಂಡು.
ಬಾಬು ಅಣ್ಣ ಬರ್ತಡೇ, ಬಾಬು ಅಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ಗಿಡ ಹೆಂಗ್ ಬೆಳೀತದೆ, ಬಾಬು ಅಣ್ಣನೂ ಹಂಗೆ ಬೆಳಿಬೇಕು.
ಶುಭಾಶಯಗಳು ಬಾಬು ಅಣ್ಣ. ಮರಳ್ ಮರ ಹೇಗೆ ನೆರಳಾಗುತ್ತೆ, ಅದೇ ಥರ ನೀವು ಎಲ್ಲರಿಗೂ ನೆರಳಾಗಿ ಒಳ್ಳೆ ಕೆಲಸ ಮಾಡಬೇಕೆಂದು ಆ ಹನುಮಂತರಾಯನಲ್ಲಿ ಬೇಡ್ಕೊಂತೇನೆ ಅಣ್ಣ. Many more happy returns of the thank you.
Green kiss Kishkindha save Kishkindha ಅಂತಕ್ಕಂಥ ನಮ್ಮ ದೇವಣ್ಣ ಅವರು ಮತ್ತೆ ಆ, ಸಿಂಧು ಅವರ ನೇತೃತ್ವದ ಒಂದು ಟ್ರಸ್ಟ್ ವತಿಯಿಂದ ಆ, ಅಂಜನಾದ್ರಿ ಆಂಜನೇಯನ ಸನ್ನಿಧಿಯೊಳಗಡೆ ಆ, ಗಿಡ ಇಡ್ತಕ್ಕಂಥ ಆ, ಗಿಡ ಇಡುವ ಮೂಲಕ ಆ, ನನಗೆ ನನ್ನ ಜನ್ಮದಿನವನ್ನು ಆಚರಣೆ ಮಾಡೋದು ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆ, ಮರಗಳು ನಮಗೆ ಅತ್ಯಂತ ಅವಶ್ಯ. ಅವು ಆಮ್ಲಜನಕವನ್ನು ನೀಡ್ತವೆ. ಬಯಲು ಪ್ರದೇಶದೊಳಗಡೆ ಮರಗಳಿಲ್ಲದೆ ಬಹಳಷ್ಟು ಬಿಸಿಲು, ಈ ಥರದ ಬೇಗೆ ಎಲ್ಲ ಇದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಗಿಡಗಳನ್ನ ಇಟ್ಟು ಮನೆ ಮಾತಾಗಿರ್ತಕ್ಕಂಥ ಸಿಂಧು ಅವರು ಆ, ಬೇರೆ ಬೇರೆ ಆ, ಸಮಾಜಮುಖಿ ಕೆಲಸಗಳಲ್ಲಿ ಕೂಡ ತೊಡಗಿಸಿ ವಿವಿಧ ಸಂಘಟನೆಗಳು ಅವರಿಗೆಲ್ಲ ಆ, ಪ್ರಶಸ್ತಿ ಪ್ರದಾನಗಳನ್ನು ಮಾಡಿದೆ. ಸಿಂಧು ಕೂಡ ಇದೇ ರೀತಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಆಂಜನೇಯನಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಅಂಬಿಗರ ಅಂಜಿನಪ್ಪ, ಮುಕ್ತಿಯರ್, ಡಿ ಸಿಂಧು, ದೇವೇಂದ್ರ, ಲಕ್ಷ್ಮೀಪ್ರಿಯಾ ಹಾಗೂ ಇತರರು ಉಪಸ್ಥಿತರಿದ್ದರು.